ಬರ್ರಿ, ಇವತ್ತು ಶಾಲೆಯಲ್ಲಿ ಪಂಚಮಿನ ಯಾವ ಥರ ಆಚರಣೆ ಮಾಡಿದೆವು ಮತ್ತು ಮನೆಯಲ್ಲಿ ಯಾವ ರೀತಿ ಪಂಚಮಿನ ಆಚರಣೆ ಮಾಡಿದೆವು, ಅದೇ ರೀತಿ ಶಾಲೆಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಿದ್ದೆವು ರೀ. ಅದನ್ನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ. ಬೆಳಗ್ಗೆ ಏಳೋದ್ರೊಳಗೆ ನವಿಲು ಬಂದಿತ್ತು ರೀ. ಆ ನವಿಲು ನೋಡ್ರಿ, ದಿನಾಲು ನಮ್ಮ ಮನೇಲಿ ಬರ್ತೈತ್ರಿ. ಇದು ಯಾರಿಗೂ ಹೆದ್ರಂಗಿಲ್ಲ ರೀ, ಏನಿಲ್ಲ ರೀ. ಅದಕ್ಕೆ ಕಾಳು ಹಾಕೋಣ ಏನೈತ್ರಿ, ತಿಂದ ಕಾಳು ಅದು ಹೋಗಿಬಿಡ್ತೈತ್ರಿ. ನೋಡ್ರಿ ಯಾವ ರೀತಿ ಕಾಳು ತಿನ್ನತೈತಿ ಅಂತೇಳಿ. ಅದಾದ ಕೂಡಲೇ ರೀ ನಮ್ಮ ಸಿಸ್ಟರ್ ಏನೈತ್ರಿ ರಂಗೋಲಿ ಹಾಕಿದಳ್ರಿ. ನೋಡ್ರಿ, ನಾನು ಪೂಜೆ ಮಾಡ್ಕೊಂಡೆ ರೀ. ಆಮೇಲೆ ರೀ ಟೈಮ್ ಆಗನ ಸಾಲಿಗೆ ಬಂದೆ ರೀ. ಎಲ್ಲರೂ ಮಕ್ಳು ಏನೈತಿ ಪಂಚಾಂಗ ಬರ್ದು ಪಂಚಾಂಗ ಬರ್ಕೊಳತ್ತೀರಿ. ಒಂದು ಸ್ವಲ್ಪ ಜನ ಏನೈತಿ ಸರಸ್ವತಿ ಪೂಜೆಗೆ ಏನೈತಿ ಹೂ ಕಟ್ಟಾತಿದ್ರಿ. ನೋಡ್ರಿ ಯಾವ ರೀತಿ ಕಟ್ಟಾತಾರ ಅಂಥೇಳಿ. ಇವತ್ತು ಪಂಚಮಿ ಸಲುವಾಗಿ ಸರಸ್ವತಿ ಪೂಜೆ ಮಾಡೋರಿದ್ರಿ ಸಾಲಿ ಒಳಗೆ, ಅದಕ್ಕೆ ಪೂಜೆಗೆ ಹೂ ಕಟ್ಟಿದ್ರು. ಇವ್ರು ನೋಡ್ರಿ ಪ್ರಾರ್ಥನಾಕ ಏನೈತಿ ನಿಂತ್ರಿ. ಪ್ರಾರ್ಥನಾಕ ಗಂಡ ಟೈಮ್ ಆಗನ ಪ್ರಾರ್ಥನಾ ಅನ್ನತ್ತಾರ್ರಿ. ಬರ್ರಿ ಎಲ್ಲರೂ ಕೂಡಿ ಪ್ರಾರ್ಥನಾ ಮಾಡೋಣ. ಇದು ಪ್ರತಿಜ್ಞೆ ಪ್ರಾರ್ಥನಾ ಅದೆಲ್ಲ ಆದ ಬಳಿಕ ರೀ ಪಂಚಾಂಗ ಹೇಳೋದು, ಸುವಿಚಾರ ಹೇಳೋದು, ದಿನ ವಿಶೇಷ ಮತ್ತು ಆದ ಬಳಿಕ ಲಿಂಗಾಷ್ಟಕಂ ರೀ. ಇದೆಲ್ಲ ಪ್ರಾರ್ಥನಾ ಆದ ಬಳಿಕ ಸ್ಕೂಲ್ ಒಳಗೆ ಬರೋದಕ್ಕೆ ಏನೈತಿ ಮಕ್ಕಳ ಮಗ್ಗಿ ಅನ್ಸಾತಿದ್ರು ನೋಡ್ರಿ. ಅವರೆಲ್ಲ ಅನ್ಸಲತ್ತಿದ್ರಿ. ಅದಕ್ಕೆ ಇನ್ನು ಸರ್ ಬಂದು ಪೂಜೆಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೊಂಟ್ರಿ. ಬರ್ರಿ ನೋಡು ಯಾವ ರೀತಿ ಪೂಜೆ ಮಾಡತ್ತಾರ ಅಂತೇಳಿ. ನೋಡ್ರಿ, ಇದು ನಮ್ಮ ಏಳನೇ ವರ್ಗ ರೀ. ಏಳನೇ ವರ್ಗದಾಗ ಏನೈತಿ ಸರ್ ಪೂಜೆಗೆ ಡೆಕೋರೇಷನ್ ಮಾಡ್ತಿದ್ದು. ಇದು ಏಳನೇ ವರ್ಗದಾಗ ನೋಡ್ರಿ ಯಾವ ರೀತಿ ಇದೆ ಅಂತೇಳಿ. ಸರ್ ಸರಸ್ವತಿ ಪೂಜೆಗೆ ಪೂಜೆದ ಏನೈತಿ ಬರೆಯತ್ತಿದ್ರಿ. ನೋಡ್ರಿ ಯಾವ ರೀತಿ ಬರದ್ರ ಅಂತೇಳಿ. ನೋಡ್ರಿ ಈ ರೀತಿ ಸರು ಬರದ್ರಿ. ಅದಾದ ಬಳಿಕ ಮಕ್ಳು ಏನೈತ್ರಿ ನಾವು ಒಂದು ಹಾಡು ಹಾಡ್ತೇವೆ ಅಂತೇಳಿ ಹಾಡು ಹಾಡತ್ತಾರ್ರಿ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಇನ್ನು ಇನ್ನು ನೋಡುವ ಆಸೆ ತುಂಬಿದಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿಸಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಶಕ್ತಿ ನಿನ್ನಲ್ಲಿದೆ ಶಾರದಮ್ಮ, ನನ್ನ ನೋಡಿ ಹಾಡುವ ಆಸೆ ನನಗೆ ಬಂದಿತಮ್ಮ. ಎಂತ ಚಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ರತ್ನದಂತ ಮಾತುಗಳನ್ನೇ ಆಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿಸಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ.
ಸಾಲದಮ್ಮ. ಅಲ್ಲಿ ಇಲ್ಲಿ ಓಡು ಮನಸ್ಸು ನನ್ನದಮ್ಮ, ಅಲ್ಲಿ ಬೇಗ ಬಂದು ನೆಲೆಸು ಅಲ್ಲಿ ಶಾರದಮ್ಮ. ಬೇರೆ ಏನು ಬೇಕು ಎಂದು ಕೇಳೆ ನಮ್ಮ, ನಿನ್ನ ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ಎರಡು ಕಣ್ಣು ನನಗೆ ಸಾಲದಮ್ಮ. ಇನ್ನು ಇನ್ನು ನೋಡುವ ಆಸೆ ತುಂಬಿತಮ್ಮ, ನಿನ್ನ ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ
ಮಕ್ಕಳೆಲ್ಲರೂ ಹಾಡ ಅಂದ ಬಳಿಕ ನಾನು ಅಂತ ಸರಸ್ವತಿ ಶ್ಲೋಕ ಬರಂಗಿಲ್ಲ ಅಂದ್ರೆ ಅದಕ್ಕೆ ಸರಸ್ವತಿ ಶ್ಲೋಕನ ಅವ್ರಿಗೆ ಅನ್ನಿಸ್ನೇ ರೀ.
या शुभ्रवस्त्रान्विता या वीणावरदण्डमण्डितकरा या श्वेतपद्मासना या ब्रह्माच्युतशङ्करा प्रभृतिर्देवैः सदा वन्दिता। श्यामं पातु सरस्वती भगवती निःशेषजाड्यापहा।
ಅದಾದ ಬಳಿಕ ಮೇಡಮ್ನು ನಾನು ಕೂಡ ಏನೈತಿ ಪೂಜೆಗೆಲ್ಲ ಹೂವು ಹಾರ ಹಾಕಿ ಮತ್ತು ಬಾಳೆಹಣ್ಣು ಇಟ್ಟು ಪೂಜೆಗೆ ಏನೈತಿ ತಯಾರು ಮಾಡಿ ಪೂಜೆಯನ್ನು ಮಾಡಿದೆವ್ರಿ. ಮೊದ್ಲು ಹಾಡ ಅಂದಿದ್ದೇವ್ರಿ, ಆಮೇಲೆ ಪೂಜೆ ಮಾಡಿದೇವ್ರಿ. ನೋಡಿರಿ ಯಾವ ರೀತಿ ಪೂಜೆಯನ್ನು ಮಾಡತ್ತೇವೆ ಅಂಥೇಳಿ. ನೋಡಿರಿ ಮೇಡಮ್ ತೆಂಗಿನಕಾಯಿ ಹೊಡೆದ್ರಿ. ನೋಡಿರಿ ಇದೆಲ್ಲ ಪೂಜೆಯನ್ನು ಮಾಡಿದೇವ್ರಿ, ಯಾವ ರೀತಿ ಮಾಡ್ದೇವು ಅಂಥೇಳಿ ನಿಮ್ಗೆ ಗೊತ್ತಾಗ. ಅದೆಲ್ಲ ಆದ ಬಳಿಕ ಮಕ್ಳಿಗೆ ಏನೈತಿ ಪೂಜೆ ಅದ ಏನೈತಿ ಬಾಳೆಹಣ್ಣು ಕೊಟ್ಟೇವ್ರಿ, ಬಾಳೆಹಣ್ಣು ಹಂಚ್ತೇವ್ರಿ ಎಲ್ಲರಿಗೆ. ಅದಾದ ಬಳಿಕ ಹೊರಗೆ ಬಂದು ಏನೈತಿ ಇನ್ನು ಜೋಕಾಲಿ ಕಟ್ಬೇಕಂತೇಳಿ ನಾವು ಜೋಕಾಲಿ ಕಟ್ಟಾಕ ರೆಡಿ ಮಾಡತ್ತೇವ್ರಿ. ನೋಡಿರಿ ಸರ್ ಮೇಡಮ್ ಮತ್ತು ಒಬ್ಬನಿಗೆ ಮ್ಯಾಗ ಏರ್ಸಿದ್ದೇವ್ರಿ ಗಿಡದಾಗ, ಅಟೆ ಸಾಂದ್ ಐತ್ರಿ ಗಿಡ, ಅದಕ್ಕೆ ಈ ಥರ ಜೋಕಾಲಿ ಕಟ್ಟಾತೇವ್ರಿ. ನೋಡಿರಿ ಮಕ್ಕಳೆಲ್ಲರೂ ಜೋಕಾಲಿ ಯಾವ ರೀತಿ ಆಡತ್ತಾರ ಅಂಥೇಳಿ ನೋಡಿರಿ. ಈ ರೀತಿ ಮಕ್ಕಳೆಲ್ಲರೂ ಜೋಕಾಲಿ ಆಡಿದ ಬಳಿಕ ಸರ್ ಪಂಚಮಿ ವಿಶೇಷತೆ ಏನೇನು ಮತ್ತು ಪಂಚಮಿ ವಿಶೇಷತೆ ಯಾರ್ಯಾರಿಗೆ ಗೊತ್ತೈತೆ ಅಂತೇಳಿ ಕೇಳತ್ತಾರ್ರಿ. ನೋಡ್ರಿ ಎಲ್ಲ ಮಕ್ಕಳಿಗೆ ತಿಳಿದಟ್ಟ ಅವರು ಹೇಳತ್ತಿರ್ರಿ. ಮತ್ತು ಸರ್ ಒಂದು ಅವರು ಕೂಡ ಏನೈತಿ ಮಕ್ಳಿಗೆ ಪಂಚಮಿದ ವಿಶೇಷತೆ ಬಗ್ಗೆ ಹೇಳಿದ್ರಿ. ಇದಾದ ಬಳಿಕ ರೀ ನಾವು ಹಿಂದುಗಡೆ ಸ್ಕೂಲ್ ಬಿಟ್ಟೇವ್ರಿ. ನಾನು ಮನೇಲಿ ಬಂದು ಏನೈತಿ ನಾವು ಸಂಜೆಗೆ ನಾಗೇಶನ ಎರೆಯೋದಿತ್ತು ರೀ. ನೋಡ್ರಿ ಈ ರೀತಿ ಎರ್ದೇವ್ರಿ. ನಾವು ಯಾವ ಪದ್ಧತಿಲಿ ಎರಿತೇವೆ ಅಂಥೇಳಿ ಮುಂದೆ ತೋರಿಸ್ಕೊಡ್ತೀನಿ ರೀ. ನೀವು ಯಾವ ಪದ್ಧತಿಲಿ ಎರಿತೀರಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ,
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾರಿನವನಾಗ ದೋಷ ಕಳಿಯಮ್ಮ.
ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ.